Hi hello friend, welcome to my vlog. ಇವತ್ತು ಏನೇನು ಅಡುಗೆ ಇವತ್ತು ನಾನು ಟಿಫನ್ಗೆ ಟೊಮೊಟೊ ಬಾತ್ ಮಾಡಿದ್ದೆ.
ಇವತ್ತು ನಾವು ಟಿಫನ್ಗೆ ಅನ್ನ ಅನ್ನ ಮಾಡಿದ್ದೀನಿ.
ಇದು ಸಂಡೇ ಒಂದು vlog ಆಗಿದೆ. ಮತ್ತು ರಾತ್ರಿ ಕಾಯಿ ಬಾಳೆಹಣ್ಣು ಗೊಜ್ಜು ಮಾಡಿದ್ದೆ, ಅದನ್ನು ನಾನಿವತ್ತು ಅದ್ರ ಜೊತೆಗೆ ಮಿಕ್ಸ್ ಮಾಡ್ತಾಯಿದ್ದೀನಿ.
ಅನ್ನ ಮಾಡಿ ಸ್ವಲ್ಪ ಅದಕ್ಕೆ.
ಇವತ್ತು ಸಂಡೇ ನಾವು ಚರ್ಚ್ಗೆ ಹೋಗಬೇಕು, ಹಾಗಾಗಿ ನಾನು ನನ್ನ ಮಕ್ಕಳು ನಮ್ಮ ಮನೆಯವರು ಎಲ್ಲ ಸಹ ರೆಡಿಯಾಗಿ ಈಗ ಹೊರಡ್ತಾ ಇದ್ರಿ. ಎಲ್ಲ ಟಿಫನ್ ಮಾಡಿಕೊಂಡ್ರು. ಟಿಫನ್ ಮಾಡಿಕೊಂಡು ಈ ರೀತಿಯಲ್ಲಿ ರೆಡಿ ಆಗ್ತಾಯಿದ್ದೀರಿ. ಮಕ್ಕಳು ತುಂಬ ತುಂಬ ಕ್ಯೂಟಾಗಿದೆ. ನಮ್ಮ ಮನೆಯವ್ರಿಗೆ ಟಿಫನ್ ಬಡಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಅವ್ರಿಗೆ ಟೊಮೊಟೊ ಬಾತ್ ಮಾಡಿದ್ನಲ್ಲ, ಅದನ್ನು ಬಡಿಸಿ ರಾತ್ರಿದು ಕಾಯಿ ಬಾಳೆಹಣ್ಣು ಗೊಜ್ಜು ಅದು ಹಾಕ್ಕೊಟ್ಟೆ. ಬರೀ ಅನ್ನ ಅವ್ರು ತಿನ್ನೋದಿಲ್ಲ, ಅವ್ರಿಗೆ ಸಾಂಬಾರು ಇರಲೇಬೇಕು. ಮನೆಯೆಲ್ಲ ಕ್ಲೀನ್ ಆಯಿತು. ಕ್ಲೀನ್ ಆದಮೇಲೆ ಮಕ್ಕಳೆಲ್ಲ ರೆಡಿ ಆಗಿದ್ದಾರೆ. ಇನ್ನು ನಮ್ಮ ಯಜಮಾನ್ರು ಸ್ನಾನ ಮಾಡ್ಕೊಬರ್ಬೇಕು. ನಮ್ಮ ಮನೆಯಲ್ಲಿ ಅಂದರೆ ನಮ್ಮ ಒಂದು ಮಿನಿ ತೋಟದಲ್ಲಿ ಒಂದು ಬಾಳೆ ಗೊನೆ ಬೆಳೆದಿತ್ತು. ಸುಮಾರು ಒಂದು ಐದಾರು ಬಾಳೆಗೊನೆ ಇತ್ತು. ಈಗ ಇದು ಹಣ್ಣಾಗೋದಕ್ಕೆ ಅಲ್ಲಿ ಮೇಲೆ ಕಟ್ಟಿದ್ದೀರಿ.
ಚೆನ್ನಾಗಿದ್ದೀರಾ ಅನ್ಕೊಂತಾ ಇದೀನಿ. ಇವತ್ತು ನಾವು ಚರ್ಚ್ಗೆ ಹೋಗ್ಬಿಟ್ಟು ಬರ್ತಾ ಇದ್ದೀರಿ.
ನನ್ನ ಮಕ್ಕಳು ಸ್ವಲ್ಪ ಹೊತ್ತು ಕೆಲವೊಂದು ಸ್ಕಿಟ್ ಮಾಡ್ತಾಯಿದ್ರು.
ಆವಾಗ ನಾವು vlog ಮಾಡ್ಬೇಕು ಅನ್ಕೊಂಡಿದ್ವಿ, ಆವಾಗ vlog ಮಾಡ್ತಾ ಇದ್ದೀರಿ.
ಅವರು ಸಹ ಅವರ ಹೆಸರುಗಳು ಹೇಳೋದಾಗಲಿ ಸ್ವಲ್ಪ ಆಟ ಆಡೋದಾಗಲಿ ಮಾಡೋಣ ಅಂತ ಹೇಳ್ಬಿಟ್ಟು ಅವರು ಸಹ ಅದೇ ರೀತಿಯಲ್ಲಿ ಮಾಡ್ತಾಯಿದ್ದರು.
ನಮ್ಮ ಅಕ್ಕನು ಕೈಗೆ ಬರ್ತಾರೆ ಇವಾಗ. ನಮ್ಮ ಅಕ್ಕ ಹೆಸರು ಪ್ರಾರ್ಥನಾ, ನನ್ನ ಹೆಸರು Prafulla. I am studying in second standard B section, S T Saint Thomas English School.
ಮತ್ತು ನೀವು ನೋಡ್ತಾ ಇರ್ಬೋದು,
ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಊ- ಊಟ ತಿಂದ್ರಾ? ಊಟ ತಿಂದ್ರ?
ನಮ್ಮ ಮನೆಯವರು ರೆಡಿ ಆಗ್ತಿದ್ದಾರೆ, ಶೂ ಹಾಕ್ಕೊಂಡಿದ್ದಾರೆ. ಅವರೆಲ್ಲ ಪಿಂಕ್ ಪಿಂಕ್ ಹಾಕ್ಕೊಬಿಟ್ಟಿದ್ದಾರೆ ಮೂರು ಜನನು. ನಾನು ಮಾತ್ರ ಗ್ರೀನ್ ಲೈಟ್ ಗ್ರೀನ್ ಡ್ರೆಸ್ ಹಾಕಿದ್ದೆ. ಅವ್ರು ಮೂರು ಜನ ಅದೇ ಕಾಂಬಿನೇಷನ್ ಆಗಿದೆ. ನೆಕ್ಸ್ಟು ಹೋಗಿ ಮನೆಗೆ ಬಂದಿತ್ತಾಯಿತು. ಬಂದು ಸಂಜೆ ಒಂದು ನಾಲ್ಕು ಗಂಟೆವರೆಗೂ ರೆಸ್ಟ್ ಮಾಡಿ ಆಮೇಲೆ ಈವ್ನಿಂಗು ಏನೇನು ಮಾಡಿದ್ದೀನಿ ಅಂತ ನಾನು ಹೇಳ್ತಾ ಇದ್ದೀನಿ ನೋಡಿರಿ. ಇವತ್ತು ನಮ್ಮ ಮನೆಯಲ್ಲಿ ಮೊಟ್ಟೆ ಮಸಾಲ ಮತ್ತು ಮುದ್ದೆ, ಅದ್ರ ಜೊತೆಗೆ ಸ್ವಲ್ಪ ಚಿಕನ್ ಗ್ರೇವಿ ಸಹ ಮಾಡಿದೆ. ಮಾಡಿ ಮಕ್ಕಳಿಗೆಲ್ಲ ಬಡಿಸೋಣ ಅಂತ ನೋಡಿ ನಾನು ಪ್ರಿಪೇರ್ ಮಾಡ್ತಾಯಿದ್ದೀನಿ. ಇನ್ನು ನೀವು ನೋಡಿದ್ರಲ್ಲ ಬೆಳಗ್ಗೆಯಿಂದ ಸಂಜೆವರೆಗೂ ಯಾವ ರೀತಿ ಇರುತ್ತೆ ನನ್ನ ರೊಟೀನ್ ಅಂತ ನೋಡಿ. ಮೊಟ್ಟೆ ಮಸಾಲ ಗೊಜ್ಜು ಮಾಡಿದೆ. ಪ್ರಾರ್ಥನಾ ಅವಳು ಮಟನ್ ಅವೆಲ್ಲ ತಿನ್ನೋದಿಲ್ಲ, ಹಾಗಾಗಿ ಅವಳಿಗೋಸ್ಕರ ಮೊಟ್ಟೆ ಮಸಾಲ ಗೊಜ್ಜು ಮಾಡಿದ್ದೆ. ಮತ್ತು ಮುದ್ದೆ ಮಾಡಿದ್ದೆ. ನನ್ನ ಮಕ್ಕಳಿಬ್ಬರು ಸಹ ಅವರು ಆಟ ಆಡ್ತಾ ಇದ್ದಾರೆ. ಅಲ್ಲಿ ಕೂತ್ಕೊಂಡು ಆಟ ಆಡಿಕೊಂಡು ಏನೋ ಅವಳಿಗೆ ಚಳಿ ಬಂದಿದೆ, ಅವಳು ಡಾಕ್ಟರ್ ರೀತಿಯಲ್ಲಿ ಇಬ್ಬರು ಸಹ ಆಟ ಆಡ್ತಾಯಿದ್ರು. ಹಾಗಾಗಿ ನೀವು ನೋಡ್ತಾ ಇರ್ಬೋದು.
ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೀಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ನೀವು ನೋಡಿದ್ರಲ್ಲ ನನ್ನ ಒಂದು ಬ್ಲಾಗ್ನ, ಪ್ಲೀಸ್ ಸಪೋರ್ಟ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಿದ್ದೀರೋ ನೀವೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಬೇಕಂತ. ನೋಡಿದ್ರಲ್ಲ, ಇದು ಒಂದು ಸಂಡೇ ಮಿನಿ vlog. ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ನನ್ನ ಒಂದು ಡೈಲಿ ರೊಟೀನ್ ಯಾವ ರೀತಿ ಇದೆ ಅಂತ ನೀವು ನೋಡಿದ್ರಲ್ಲ. ಇವತ್ತು ನಾನು ಡಿನ್ನರ್ಗೆ ಏನೆಲ್ಲ ಪ್ರಿಪೇರ್ ಮಾಡಿದ್ನಿ ಅಂತ ನೋಡಿದ್ರಲ್ಲ. ಈಗ ನಿಮಗೆ ಇಷ್ಟ ಆದರೆ ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್, ಮತ್ತೆ ಸಿಗೋಣ.